ಪೂಜೆ ಮಾಡ್ತಿದ್ದಾರೆ. ಇದಾದಮೇಲೆ ನಾನ್ ವೆಜ್ ಮಾಡ್ತಾರೆ. ನಮ್ಮಪ್ಪ ಮಟನ್ ತಂದಿದ್ದಾರೆ. ಇಲ್ಲಿ ಮಟನ್ ಆಗ್ತಾಯಿದೆ. ಮಟನ್ ಸಾಂಬಾರು ಕುಡಿತಾ ಇದ್ದೀನಿ. ಅಯ್ಯ, ನೀನು ನಾಳೆ ಕೆತ್ತು ಇದೆಯಾ? ಅಯ್ಯೋ, ಹೊಟ್ಟೆ ತುಂಬ್ತು. ಹಾಯ್ ಮಾಡು, ಹಿಂಗೆ ಮಾಡು. Hi, hello, welcome back to Bhavana Gowda YouTube channel. So ನೆನ್ನೆ ugadi ಆಯಿತು, ಇವತ್ತು ರಂಜಾನ್. ಯಾರು ರಂಜಾನ್ ಸೆಲೆಬ್ರೇಟ್ ಮಾಡ್ತೀರಾ, ಹ್ಯಾಪಿ ರಂಜಾನ್. ಆ್ಯಂಡ್ ನಾನು ಇವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪನವರು ಚಿತ್ರದುರ್ಗದಲ್ಲಿರೋದು. ಸೊ ಇನ್ನು ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಎಷ್ಟಾಯ್ತಮ್ಮ? 7 o'clock ಆಯಿತು. ನಾವು ಅಲ್ಲಿ ಹೋಗೋಕ್ಕೆ 12 ಆಗುತ್ತೆ. ಸೊ ಅಲ್ಲೋಗಿ ವ್ಲಾಗ್ ಮಾಡ್ತೀವಿ. Stay tuned. Guys, 7 ಗಂಟೆ ಆದರೂ ನಮ್ಮಮ್ಮ ಇನ್ನೂ ಹಾಲು ಇದು ಮಾಡ್ತಾಯಿದೆ. ನಮಗೆ ಬೈತಾ ಇದ್ದಾರೆ ಎಬ್ರಿಸಿಲ್ಲ ಅಂತ. ಇವಾಗ ಸೈಲೆಂಟ್ ಆಯ್ತು ನೋಡ್ರಿಯಾ. ಹೇಗೆ ಕಾಣ್ತೀನಿ ಕುರ್ತಾ? ಇವರು ನೋಡಿ, ವ್ಲಾಗಲ್ಲಿ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ಅನ್ಕೊಳ್ಳಿ. ಹಾಯ್ ಹೇಳು ಅಂತ ಅನ್ನಿಸ್ತಲೇ ಹಾಯ್ ಹೇಳ್ತಿದ್ಯಲ್ಲಮ್ಮ. ಹಾಂ, ಸಾಕು ಬಿಡಮ್ಮ, ಎಷ್ಟು ಹಾಯ್ ಹೇಳ್ತೀಯ.
ಅಮ್ಮ ಎಲ್ಲಿ ಎಲ್ಲೋಯ್ತು?
ಹೂ. ಏನಿದು? ಸೊ ಗೈಸ್, ಫೈನಲಿ ಇವಾಗ ಊರಿಗೆ ಬಂದಿದ್ದೀವಿ. 11:25 ಆಯಿತು. ನಿಮ್ಮಪ್ಪ ಬಂದು ಕಾರಲ್ಲಿ ಕರ್ಕೊಂಡು ಬಂದರು. ಸೊ ಶಾರ್ಟಾಗಿ ಹೋಮ್ ಟೂರ್ ಇಲ್ಲ ತೋಟ ಟೂರ್ ಕೊಟ್ಬಿಡ್ತೀನಿ. ಅಲ್ಲಿರೋದು ಎಂಟ್ರೆನ್ಸು. ಅದು ನಮ್ಮ ದೊಡ್ಡಪ್ಪ ಅವ್ರದ್ದು ತೋಟ. ಇದು ವಾಶ್ರೂಮು. ಇದು ನಮ್ಮಮ್ಮ. ಇದು ಹಾಲ್ ಅಷ್ಟೇ. ಇಷ್ಟೇ ನೋಡ್ಕೊಳ್ಳಿ, ಲೈಕ್ ಸ್ವಲ್ಪ ಸ್ವಲ್ಪ ಅಷ್ಟೇ. ಇದು ದೇವ್ರ ಮನೆ, ಇದೊಂದು ರೂಮು. ಇಲ್ಲಿ ನಾವು ಜಾಸ್ತಿ ಬರಲ್ಲ, ಯಾವಾಗಲೂ ಒಂದು ಸಲ ಬರ್ತೀವಿ. ಆ್ಯಂಡ್ ಇದು ಅಡುಗೆ ಮನೆ, ವಾಷಿಂಗ್ ಮಿಷಿನ್. ಸೊ ತೋಟನ ಆಮೇಲೆ ತೋರಿಸ್ತೀನಿ. ಕೆಲಸ ಮಾಡ್ತಾ ಇದ್ದಾಳೆ. ಹಾಯ್ ಮಾಡಿ.
ಹಾಯ್.
ಕೆಲಸ. ನಮ್ಮಮ್ಮ ಆವಾಗಲೆಲ್ಲ ಪರದಾಡ್ತವ್ರೆ, ಅದು ಕೊಡು ಇದು ಕೊಡು ಅಂತ.
ನಮ್ಮ ಟ್ರ್ಯಾಕ್ಟರ್ ನೋಡಿ ನಾನು. ಸೊ ಇದು ನಮ್ಮ ಅಪ್ಪವರ ತಮ್ಮನ ತೋಟ. ಆ್ಯಂಡ್ ಇದು ಪೂರ ಎಲ್ಲ ನಮ್ಮದು ಈ ಕಡೆ ಇರೋದು. ಅಮ್ಮ, ಅದೇನಮ್ಮ ಅದು ಹಂಗೆ ಬೆಲ್ಲೈತೆ? ಇದು ಅಡಿಕೆ ಹಾಕಿದ್ದಾರೆ ನಮ್ಮಪ್ಪ, ತೆಂಗು. ಅದೆಲ್ಲ ಸಸಿನಮ್ಮ? ಸಸಿ ಇಟ್ಟಿರೋದು ನಾನು ಮುಂದೆ ಹೋಗ್ತೀನಿ ಮೇಡಮ್. ಸೊ ಇದೆಲ್ಲ ಏನಮ್ಮ, ತೆಂಗು ಅಲ್ಲ, ಸಸಿ ಇದೆ. ಓ, ಇಲ್ಲಿ ನೀರು ಹೋಯ್ತಾ ಇದೆ ಅಮ್ಮ. ಸೊ ಶಾರ್ಟ್ ತೋಟ ಟೂರ್ ನೋಡಿ. ಏನೂ ಇಲ್ಲ ನಮ್ಮ ತೋಟದಲ್ಲಿ, ಬರೀ ಅಡಿಕೆ ತೆಂಗು ಅಷ್ಟೇ. ಆ್ಯಂಡ್ ಅಲ್ಲಿ ಅಲ್ಲಿ ಸಸಿ ಇರೋದು ಎಲ್ಲ ಅಳ್ತೀನಿ ಅಷ್ಟೇ, ಅಡಿಕೆ ತೆಂಗು. ಅಲ್ಲಿಂದ ಇನ್ನೂ ಇದೆ. ಇವಾಗ ನಮ್ಮ ತಾತ ಅಜ್ಜಿಗೆ ಹಿರಿಯರ ಪೂಜೆ ಮಾಡೋಕ್ಕೆ ಹೋಗ್ತೀವಿ. ಅಮ್ಮ, ಹಿರಿಯರ ಪೂಜೆ ತಾನೇ? ಹಿರಿಯರ ಪೂಜೆ,
ಸಮಾಧಿ ಪೂಜೆ.
ಹಿರಿಯರ ಪೂಜೆನ ಸಮಾಧಿ ಪೂಜೆನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಅಮ್ಮ ಹೋಯ್ತಾ ಇದ್ದಾರೆ ಮುಂದೆ. ಯಾಕೆ ಇರ್ಲಿ ಬಿಡಮ್ಮ, ಬಾರಮ್ಮ.
ತೀಟೆ ಆಗುತ್ತೆ.
ಇದು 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 ದೊಡ್ಡದು ಅಡಿಕೆ.
ಎತ್ತು ಅದನ್ನ ಮೇಲಕ್ಕೆ.
ಇದು ಜಾಕ್ ಫ್ರೂಟ್ ಗಿಡ, ಹಲಸಿನ ಮೂಡೆ. ಅಮ್ಮ, ಇದೇ ಎತ್ಕೊಂಡು ಹೋಗೋಣ? ಹಾಂ ಅಮ್ಮ, ಇದ್ರಲ್ಲಿ ಬಿರಿಯಾನಿ ಮಾಡ್ಬೋದು ಕಣಮ್ಮ, ಚೆನ್ನಾಗಿರುತ್ತೆ.
ಹಾಂ, ಆಯ್ತು.
ತಗೊಂಡೋಗೋಣ? ಸೊ ಯಾರು ಕುರಿ ಬಿಟ್ಟವ್ರು ಯಾರು?
ಕೊಡಿಲ್ಲ, ನಾನೊಂದು ಕಡೆ ಇಟ್ಕೊಂತೀನಿ, ಭಾರ ಐತೆ.
ಅಯ್ಯೋ, ಇದು ಎತ್ತಕೈತೆ.
ಅದು ಮೊದಲೇ ಸರ್. ಸೊ ಎಣ್ಣೆ ಎಲ್ಲ ಚೆಲ್ತು.
ಏನು ಚಲ್ತೆ? ಎಣ್ಣೆನಾ? ಯಾರೋ ಕುರಿ ಬೇರೆ ಬಿಟ್ಟಿದ್ದಾರೆ ತೋಟದಲ್ಲಿ. ಎಲ್ಲಿ ನೋಡ್ರು ಬರೀ ಅಡಿಕೆ ತಂಗಿ ಇರೋದು ನಮ್ಮ ತೋಟದಲ್ಲಿ. ಎಷ್ಟಿದೆ ಎಲ್ಲು? 4.5. ಇನ್ನೂ ಕೆಳಗಿದೆ. ಯಾರೋ ನಮ್ಮ ತೋಟದಲ್ಲಿ ಕುರಿ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಕುರಿನಾ ಅದು?
ಕಿತ್ಕೊಂತಾರೆ. ಇಲ್ಲಿ ಬಟ್ಟೆ ಇಟ್ಕೊಂಡಿರ್ಬೇಕಾಯ್ತು.
ಏನು?
ಏನೇನು? ಹಾಂ,
ಹಾಂ,
ಅಯ್ಯೋ, ಪೂಜೆ
ಕೊಕ್ಕರೆ ನೋಡು, ಏನು ಸಕ್ಕತ್ ಕೂತಿದೆ. ಏ, ಟಕ್ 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 ಟಕ್. ಆರೈತು. ನೀರು ಬಿಟ್ಟೈತಲ್ಲ ಅಪ್ಪ, ನೀರು ಎಲ್ಲಿಂದ ಬರ್ತೈತೆ?
ನೀರು ನೋಡು ಬರ್ತದವೆ ಅಲ್ಲಿಂದ ಬರ್ತದೆ. ತೆಗಿ ಆಮೆ ಎಣ್ಣೆನೆಲ್ಲ ಇಡ್ಕ ಇಲ್ಲ.
ಇಟ್ಕೊಂಡು ಬರ್ತೀನಿ ಬಿಡೋಣ, ಬಾರಮ್ಮ.
ಏನು ಬುಲ್ಬುಲ್ ಮಾತಾಡಕ್ಕಿಲ್ವಾ? ನೀರು ಬರ್ತಾ ಇದೆ.
ನೋಡಿ ಬೇಗ.
ಮುಳ್ಳೆ ಇದಾವೆ ಕಣಮ್ಮ. ಇವರೇ ನೋಡಿ ನಮ್ಮ ತಾತ, ನಮ್ಮ ಅಜ್ಜಿ. ಇವಾಗ ಹಚ್ಚೋಗಿದ್ದಾರೆ ಯಾರು?
ಕಾಯಿ
ಏನಿದು ಇವಾಗ ಯಾರು ಹಚ್ಚೋದ್ರಮ್ಮ?
ಯಾರು ಮಾಡಿದಾರಪ್ಪ? ನಿಮ್ಮಪ್ಪ ಹಚ್ಚಿದ್ದ.
ಏ, ಇವರು ನಮ್ಮ ತಾತ, ಅವರು ನಮ್ಮ ಅಜ್ಜಿ, ಇವರು ನಮ್ಮೂರ ಚೇರ್ಮನ್ ಇವರು.
ನಿಮ್ಮಪ್ಪ ಏನು?
ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಈಗ.
ಬಂದು
ಏ, ಅಷ್ಟೊಂದೆಲ್ಲ ಸೀನ್ ಇಲ್ಲ ಬಾರಮ್ಮ. ಹಾಂ, ಸೊ ಇಲ್ಲಿ ಹಾಂ.
ಹೂವು ತಂದಿಟ್ಟ ಕಣೆ, ಯಾರ? ಹೂವನ ದಾಸವಾಳ.
ಏ ಬಿಡಮ್ಮ. ಇಲ್ಲಿ ಫಸ್ಟು ನೀರಿಂದು ಇದು ಇರುತ್ತಲ್ಲ ತೋಟದಲ್ಲಿ, ಅದು ಇತ್ತು. ಇವಾಗೆಲ್ಲ ಒಣಗಿಬಿಟ್ಟಿದೆ.
ಈಗ ಎಲೆ ಎಲ್ಲ ಇಟ್ಟೋಗ್ಯವ್ರೆ, ಕಾಯಿ ಎಲ್ಲ.
ಯಾರು ಇವಾಗ ಬಂದಿರೋರು?
ಯಾರು ಬಂದಿದ್ರಪ್ಪ? ಯಾರು ನಿಮ್ಮ ಅತ್ತೆ?
ಏನಿದು ಮಾಯೆ? ಯಾರು ಬಂದಿರ್ಬೋದು?
ಯಾರು ನಿಮ್ಮ ಅತ್ತೆ ಯಾರನ್ನ ಬಂದಿದ್ದಾರೆ?
ಯಾವತ್ತೆ ಬಂದಿರುತ್ತಮ್ಮ?
ಯಾರೋ ಬಂದಿದ್ದಾರೆ.
ಫೋನ್ ಮಾಡು. ನೋಡಿ, ಈಗ ಕಾಣ್ತಿದೆ ನಮ್ಮ ತೋಟ. ಅಮ್ಮ, ಇದೆಲ್ಲ ನಮ್ಮದೇನಾ? ಇದೆಲ್ಲ ನಮ್ಮದೇ ಗೈಸ್. ನೋಡಿ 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 ನೋಡಿ.
ಕಾಯಿ ಬಡಿತಿದ್ಲೆ ಬಿಸಾಕ್ ಹೋಗ್ಯವ್ರೆ.
ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ. ಇದಾದಮೇಲೆ ನಾನ್ ವೆಜ್ ಮಾಡ್ತಾರೆ. ನಮ್ಮಪ್ಪ ಮಟನ್ ತಂದಿದ್ದಾರೆ. ಸೊ ಬೇಸಿಕಲಿ ನಾವಿದು ಸಮಾಧಿ ಪೂಜೆನ ನಾರ್ಮಲಾಗಿ ugadi ದಿನವೇ ಮಾಡೋದು. ಬಟ್ ನಾವು ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದ್ದರಿಂದ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಮಾಡ್ತೀವಿ. ಆ್ಯಂಡ್ ನಮ್ಮಪ್ಪ ಅಲ್ಲೇ ಊರಲ್ಲಿ ಇರೋದ್ರಿಂದ ಅವರು ಅವತ್ತೇ ugadi ದಿನ ಹೋಗ್ಬಿಟ್ಟು ಮಾಡ್ಕೊಂಡು ಬರ್ತಾರೆ. ನಾವು ನಮ್ಮ ಹಿರಿಯೂರು ಮನೇಲಿ ಇರ್ಬೇಕಾದ್ರೆ ಹೇಗಾಗ್ತಾಯಿತ್ತು ಅಂತ ಅಂದರೆ, ಆ ಹಿರಿಯೂರು ಮನೇಲಿ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ಸಮಾಧಿಗೆ ಬಂದುಬಿಟ್ಟು, ಹಳ್ಳಿಯಲ್ಲಿ ಸಮಾಧಿಗೆ ಬಂದುಬಿಟ್ಟು ಅಲ್ಲೆಲ್ಲ ಪೂಜೆ ಮಾಡಿ ನಮ್ಮೂರಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದ ತೊಗೊಂಡು ಬಂದಮೇಲೆ ನಾವು ಅಡುಗೆ ಏನು ಹಬ್ಬದ ಊಟ ಇರುತ್ತೆ ಅದನ್ನ ಮಾಡ್ತಾಯಿದ್ದಿದ್ದು. ಅಲ್ಲಿವರೆಗೂ ಊಟ ಮಾಡ್ತಾಯಿರಲಿಲ್ಲ. ಸೊ ಸೆಕೆಂಡ್ ಇಯರ್ ನಾವು ಈ ಥರ ಬಂದ್ಬಿಟ್ಟು ಮಾಡ್ತಾಯಿರೋದು ಬ್ಯಾಂಗ್ಳೂರಿಂದ ನಮ್ಮೂರಿಗೆ ಹೋಗ್ಬಿಟ್ಟು. ತುಂಬ ಖುಷಿಯಾಗುತ್ತೆ ಈ ಥರ ಬಂದ್ಬಿಟ್ಟು ಮಾಡೋದು. ಬಟ್ ಅದೇ ಟೈಮ್ ಬೇಜಾರು ಆಗುತ್ತೆ, because ನಮ್ಮ ತಾತ ಇರಬೇಕಿತ್ತು ಅನ್ನೋ ಒಂದು ಫೀಲು ನಮಗೆ ಸಿಕ್ಕಾಪಟ್ಟೆ ಇದೆ. ನಮ್ಮ ಅಮ್ಮನ ಅಪ್ಪಗಿಂತ ಜಾಸ್ತಿ ನನಗೆ ನಮ್ಮ ಅಪ್ಪನ ಅಪ್ಪನೇ ತುಂಬ ಇಷ್ಟ. ಸೊ ಈ ಥರ ಎಲ್ಲ ಪೂಜೆ ಮಾಡ್ಬೇಕಾದ್ರೆ ಬೇಜಾರಾಗ್ಬಿಡುತ್ತೆ. ಆ್ಯಂಡ್ ಪೂಜೆ ಮಾಡಿಬಿಟ್ಟು ನಾನು ನಮ್ಮಮ್ಮ ನಮ್ಮ ತಾತಾಗೆಲ್ಲ ಅಪ್ಡೇಟ್ಸ್ ಕೊಡ್ತಾಯಿದ್ದೆ, ಬೈತಾಯಿದ್ದೆ, ಯಾಕೆ ಹೋದೆ ಇಷ್ಟು ಬೇಗ, ಹೇಗಿದೆಯಾ ಅಲ್ಲಿ, ಆರಾಮಾಗಿದೆಯಾ ಅಂತೆಲ್ಲ. So yeah, that's it.
ನಮ್ಮಮ್ಮ ನನ್ನ ತಾತ ಅಂದರೆ ಎಷ್ಟು ಇಷ್ಟ ಗೊತ್ತಾ?
ಇನ್ನು ಏನು ಮಾಡೇ ಇಲ್ಲ. ನಿನ್ನೆ ನಿಮ್ಮ ಅಪ್ಪಾಜಿ ಮಾಡಿತ್ತಲ್ಲ, ಸುಮ್ಮನೆ ಎಡೆ ಹಾಕ್ತಾ ಇದ್ದೀನಿ.
ಇದು ನಾನು ಇಟ್ಟಿರೋದು ನಮ್ಮ ಅಜ್ಜಿಗೆ.
ಕಾಯಿ ಹಣ್ಣು ಎಲ್ಲ ತಂದು ಇಟ್ಟು ಬಟ್ಟೆ ಇರಿಸ್ಕೊಂಡು ಹೋಗಿದ್ದಾರೆ.
ಹಾಂ, ಇದು ಹಾಲು ಹಾಲು ಹಾಕಿರೋದು. ಸೊ ನಮ್ಮ ತಾತನಿಗೆ ನಮ್ಮಮ್ಮ ಅಂದರೆ ತುಂಬ ಇಷ್ಟ ಗೈಸ್. ಹೋಗೋಣ, ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರ್ತೀನಿ ನೀರಾಗೆ.
ಬೇಡ, ಹೋಗೋಣ, ಟೈಮ್ ಆಗುತ್ತೆ, ಊಟ ಮಾಡೋಣ ನೀವು.
ಏ, ನೀರಾಗ ಆಟ ಆಡ್ಕೊಂಡು ಬರ್ತೀನಿ ನಾನು. ಫುಲ್ ಚಪ್ಪಲಿ ಎಲ್ಲ ಬಿಸಿ ಆಗಿದೆ. ಸೊ ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ ಮನೆಗೆ. ಅಲ್ಲಿ ಹೋಗ್ಬಿಟ್ಟು ಇನ್ನು ಮಟನ್ ರೆಡಿ ಮಾಡಬೇಕು ಮಟನ್ಗೆ. ಆ್ಯಕ್ಚುಲಿ ನಾನು ಸೋಮವಾರ ತಿಂತಾ ಇರಲಿಲ್ಲ, ಇವತ್ತು ಆಪ್ಷನ್ನೇ ಇಲ್ಲ, ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮೂರಲ್ಲಿ ಚೆನ್ನಾಗಿರುತ್ತೆ ಮಟನ್. ಫಿಶ್ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ಬಟ್ ಇವಾಗ ಅದೆಲ್ಲ ಮಾಡೋಷ್ಟು ನಮ್ಮಮ್ಮ ಮಸಾಲೆ ಎಲ್ಲ ರುಬ್ಕೊಂಡು ಬಂದಿಲ್ಲ. ಸೊ ಅಮ್ಮ ಅಲ್ಲಿ ಹೋಗಿ ಬರ್ತೀನಮ್ಮ, ತಣ್ಣಗಿರುತ್ತೆ.
ಬೇಡ ನಡಿ, ಎಲ್ಲಿ ಬರ್ತದಲ್ಲ ಬಿಸ್ಲಾಗ ಇಲ್ಲಿ ಒಬ್ಳೇ ಇರ್ತೀವಿ.
ಏನಾಗುತ್ತೆ, ಏನು ಕಳ್ಳರು ಬರ್ತಾರ ನಮ್ಮದೇ? ಹಾಂ,
ಊಟ ಮಾಡೋಣ ನಡಿ.
ನೀನು ಊಟನೇ ಮಾಡಿಲ್ಲ ಅಲ್ಲ ಇನ್ನುವೇ? ಹೆಂಗೆ ಬಂದಿದ್ವಿ? ಹಿಂಗೆ ಹೋಗೋಣ ಬಾ. ನೋಡಿ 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 ನೋಡಿ, ಎಷ್ಟು ಚೆಂದ. ಅಲ್ಲೊಂದು ಹುತ್ತ ಇದೆ, ಇಲ್ಲೊಂದು ಹುತ್ತ ಇದೆ, ಅದಾದ್ಮೇಲೆ ಮತ್ತೆ ಇನ್ನೂ ಅಲ್ಲಿ ಮುಂದೆ ಒಂದೆರಡಿದೆ ಅಂದ್ಕೊಳ್ತೀನಿ. ಎಲ್ಲ ಅಡಿಕೆ ಪಟ್ಟೆ ಎಲ್ಲ ಬಿದ್ದುಬಿಟ್ಟಿದೆ. ಅಮ್ಮ ಊಟ ಅಡಿಕೆ ಪಟ್ಟೆಲ್ಲೇನಾ? ಹಾ ಹಾ,
ಅಲ್ಲೊಂದೆರಡು ತಗೊಂಡು
ಅಪ್ಪ ತಗೊಳುತ್ತೆ ಬಾರಮ್ಮ. ಸೊ ಅಯ್ಯೋ ಮುಳ್ಳು.
ಅಲ್ಗೋ ಸಾರೇನೋ ಸಾರಿಗೆ ಇಟ್ರೆ ಬಾ ಬೇಗ, ಇಟ್ಟರೆ ನನ್ನ ಕುಕ್ಕರ್ಗೆ ಸಾರಿಗೆ ಇಟ್ಬಿಟ್ಟು ಒಗ್ಗರಣೆ ಹಾಕಿ ಊಟ ಮಾಡೋಕ್ಕಾಗುತ್ತೆ.
ಏನು? ಹ್ಞೂ, ನಮ್ಮಮ್ಮ ಇನ್ನೂ ಟಿಫನ್ ಮಾಡಿಲ್ಲ, ಹೋಗ್ತಾ ಇದ್ದಾರೆ ಪಾಪ. ಫುಲ್ ಗೊಜ್ಜೆ. ನಮ್ಮದು ತೋಟ, ನಮ್ಮದು ತೋಟ, ನಮ್ಮದು ತೋಟ
ಬಿಡು, ಬಾಳೆ ಎಲ್ಲ ಹಿಡ್ಕೊಂಡು ಹಿಂಗೆ ಓಡಾಡಕ್ಕೆ ಬರೋಕ್ಕಾಗಲ್ಲ.
ಇದೆ. ಎಷ್ಟು ತಣ್ಣಗಿರುತ್ತೆ ಗೊತ್ತಾ ಕಾಲಲ್ಲಿ. ನಮ್ಮಮ್ಮ ಬಿಡಲೇ ಇಲ್ಲ ಆಟ ಆಡ್ತೀನಿ ಅಂದ್ರೂ. ಹೋದ ಸಲ ugadiಗೆ ಬಂದಿದ್ದೆ, ಸರ್ರಿಗೆ ಆಟ ಆಡ್ಕೊಂಡು ಹೋಗಿದ್ದೆ. ಈ ಸಲ ಆಗಲ್ಲ ಆಟ ಆಡೋಕ್ಕೆ, ಆಮೇಲೆ ಬರಬೇಕು. ಮಟನ್ ಊಟ ಮಾಡ್ಕೊಂಡು ಬರ್ತೀನಿ, ಮತ್ತೆ ರಿಟರ್ನ್ ಹೋಗಬೇಕು, ಅದೇ ಟೆನ್ಷನು ಗುರು. ಇವಾಗ ಅಲ್ಲೇ ಬಸ್ಸು ರಶ್ ಹೋಗ್ಬಿಡ್ತವೆ. ಎಸ್, ಇನ್ನು ನಮ್ಮ ಅಜ್ಜಿ ನೋಡೋಕ್ಕೆ ಬೇರೆ ಹೋಗ್ಬೇಕು. ನೋಡಿ ಇಲ್ಲೊಂದು ಹುತ್ತ ಇದೆ. ಎಸ್, ಅಲ್ಲೊಂದು ಹುತ್ತ ಇದೆ, ಅಲ್ಲೊಂದು ಹುತ್ತ ಇದೆ, ಎಲ್ಲ ಕಡೆ ಹುತ್ತ. ಭಯ ಆಗುತ್ತೆ ಗುರು. ಇಲ್ಲೂ ನಮ್ಮಮ್ಮ ಮುಂದೆ ಹೋಗ್ತಾರೆ. ಹಾಂ, ಹೋಯ್ತು ಅರಶಿನ ಅಜ್ಜಿ. ಇಲ್ಲೊಂದು ಹುತ್ತ ಇದೆ ನೋಡಿ. ಅದಕ್ಕೆ ಇಲ್ಲಿ ಒಬ್ಬೊಬ್ರು ಓಡಾಡೋಕ್ಕೆ ಭಯ ಆಗುತ್ತೆ. ನಮ್ಮಮ್ಮ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ರು. ನಮ್ಮಪ್ಪ ಬೇರೆ ಇಲ್ಲ ತೋಟದಲ್ಲಿ. ನಮ್ಮ ಅಡುಗೆ ಮನೆಯಿಂದ ಮಟನ್. ನಮ್ಮಪ್ಪ ಇದ್ದಾರೆ, ತೋರಿಸ್ಲೋ ಬೇಡ ಗೊತ್ತಿಲ್ಲ. ನೀರು ಚೆಲ್ತಾ ಇರ್ಲಿ ಬಿಡು. ಇದು ಅಡುಗೆ ಮನೆ ವ್ಯೂ. ಅಯ್ಯೋ, ಅಲ್ಲಿ ಪ್ಲಾಸ್ಟಿಕ್. ಇಲ್ಲಿ ಮಟನ್ ಆಗ್ತಾ ಇದೆ. ನಮ್ಮಮ್ಮ ಈ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ರು, ಅದು ಇದು ಮಾಡ್ತವ್ರೆ. ಅದು ತೊಳೆದಿರೋದು. ಇವಾಗ ಅಕ್ಕಿಗೆ ಇಡ್ತಾ ಇದ್ದಾರೆ. ಸೊ ನಾವು ಹಿಂಗೆ ಅಡ್ಡಾಡ್ತೀವಿ. ಏನು ತಣ್ಣಗಿದೆ ಗೊತ್ತಾ? ನೀರು ಬಂತಾ? ಹಾ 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 ಹಾ. ಆ್ಯಂಡ್ ಅಜ್ಜಿ ಆ್ಯಂಡ್ ಇವಾಗ ನಾನು, ನಮ್ಮ ಅಪ್ಪ ಎಲ್ಲ ಹೊರಗೆ ಹೋದ್ರು. ಅಮ್ಮ, ಮಜ್ಜಿಗೆ ಕುಡಿಯೋಣ. ಹಾಂ, ನೀನು ಕುಡಿ, ನಾನು ಕುಡಿ.
ತೊಳಕ ಅದನ್ನ ಪ್ಲಾಸ್ಟಿಕ.
ಹಾಂ, ಹ್ಞೂ ನಮ್ಮ ಗಮ್ಮಂತಿದೆಯಲ್ಲಮ್ಮ ಅಲ್ಲಿ ಮಟನ್ನು. ಹ್ಞೂ, ಈ ರೀತಿ ಇದು ಮಾಡಬೇಕು. ಪ್ರಿಯನ್ ಬೇಡ ಅಂತ ನಾನು ಸ್ವಲ್ಪ, ನೀನು ನನಗೊಂದು ನಿಮ್ಗೊಂದು ಆಯ್ತಾ? ಗೈಸ್, ಈಗ ಮಜ್ಜಿಗೆ. ಅಮ್ಮ ಕುಡಿ, ಚೆನ್ನಾಗಿರುತ್ತೆ. ನಿಜ ಎಷ್ಟು ಗಮ್ಮಂತಿದೆ ಗೊತ್ತಮ್ಮ? ಮಟನ್ ಸೈಕ್ ಇರಬೇಕಲ್ಲ.
ಹ್ಞೂ, ಚೆನ್ನಾಗಿ.
ಸೋಮವಾರ ತಿನ್ನಲ್ಲ ಅಂತ.
ಅಲ್ಲಿ ಎಷ್ಟು ಕಡಿತಾ ಇದ್ದಾರೆ ನೋಡಿ. ಯಾರು?
ನಾನೇ.
ಯಾಕೆ ತಿನ್ನಲ್ಲ ಅಂತ ಅದೇ ನೀನು ಲಿಂಗಾಯ್ತ್ರೆ
ಹ್ಞೂ.
ಬಿಟ್ಟಿದ್ದ? ಯಾಕೆ ಬಿಟ್ಟಿದ್ದೆ?
ಅಮ್ಮ ಕುಡಿ, ಸಕ್ಕತ್ತಾಗಿದೆ.
ನಿಮ್ಮ ಅಜ್ಜಿ ಫೋನ್ ಮಾಡೈತೆ.
ಇರುತ್ತೆ, ಅಜ್ಜಿಗೆ ಹೋಗುತ್ತೆ. ಮಟನ್ ಆಯ್ತು, ಗಮ್ ಅಂತ ಇದೆ ಸ್ಮೆಲ್ ಮಾತ್ರ. ಇವಾಗ ಕುತ್ಕೊಂಡು ಮುದ್ದೆ, ಅನ್ನ, ಸಾಂಬಾರು, ಮಟನ್. ಆಹಾ, ಸ್ಮೆಲ್ ಮಾತ್ರ ಗಮ್ ಅಂತ ಇದೆ. ನಾನು ನೀನೇನು ತಿಂತೀಯಾ? ಇವಾಗ ಇಲ್ಲಿ ಸಾಂಬಾರಾಗಿದೆ. ಇದು ಮೇ ಬಿ ಮುದ್ದೆ ಇರಬೇಕು, ಇದು ಅನ್ನ ಇರಬೇಕು, ಗೊತ್ತಿಲ್ಲ ಏನೇನು ಅಂತ. ಇದು ಅನ್ನಕ್ಕೆ ಇಟ್ಟಿದ್ದಾರೆ, ಇಲ್ಲಿ ಮುದ್ದೆ ಮಾಡ್ತಿದ್ದಾರೆ. ನಾನು ಇವಾಗ ಸೌತೆಕಾಯಿ, ಈರುಳ್ಳಿ ಮತ್ತು ನಿಂಬೆಹಣ್ಣು ಕಟ್ ಮಾಡಬೇಕು.
ಇದನ್ನು ನಾವು ಬ್ಯಾಂಗ್ಳೂರಿಂದ ತಂದಿದ್ದು. ಇದು ನಮ್ಮಪ್ಪ ತಂದಿರೋದು. Let's chop. ಚಾಕು ಎಲ್ಲಿಟ್ಟೆ? ಫಸ್ಟ್ ಟೈಮ್ ನಾವು ಈ ಥರ ಬಂದು ಈ ಮನೇಲಿ ಅಡುಗೆ ಮಾಡ್ತಿರೋದು. So feels good. ಹಳ್ಳಿಯಲ್ಲಿ ತುಂಬ ವರ್ಷ ಆದಮೇಲೆ ಅಡುಗೆ ಮಾಡ್ತಾಯಿದ್ದೀವಿ. ನಮ್ಮ ಅಮ್ಮನೂರಲ್ಲಿ ಮಾಡಿದ್ವಿ, ಬಟ್ ನಮ್ಮ ಸ್ವಂತ ಊರಲ್ಲಿ ಇದೆ ಫಸ್ಟ್ ಟೈಮು ಮಾಡ್ತಿರೋದು. ಸಿಕ್ಸ್ ಇದ್ದಾಗ ಲಾಸ್ಟಲ್ಲಿ ಮಾಡಿದ್ದು, ಮತ್ತು ಇವತ್ತೇ ಮಾಡ್ತಾಯಿರೋದು. Feels good, but miss ಮಾಡ್ಕೊಳ್ತೀನಿ ಇಲ್ಲಿರೋ ಡೇಸ್ನ. ಸಿಕ್ಸ್ತ್ವರೆಗೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಸಮ್ಮರ್ ಹಾಲಿಡೇಸ್ಗೆಲ್ಲ ಬರ್ತಾಯಿದ್ವಿ ಇಲ್ಲಿಗೆ. ಸಿಕ್ಕಾಪಟ್ಟೆ ಆಡ್ತಾಯಿದ್ದೀವಿ. ಟ್ಯಾಕ್ಟ್ರಿಯಲ್ಲಿ ಹೋಗೋದಾಗಲಿ ಬೇಜಾನ್ ಆಡ್ತಾಯಿದ್ವಿ. ಅದಾದಮೇಲೆ ಮತ್ತೆ ಇಲ್ಲಿ ಬರೋದೇ ಬಿಟ್ಬಿಟ್ವಿ ನಾವು, ನಮ್ಮ ತಾತ ಹೋದಾಗ್ಲಿಂದ. ಸೊ ಆಫ್ಟರ್ ಒಂದು ಸಿಕ್ಸ್ ಅಂದರೆ 6, 7, 8, 9, 9 ಪ್ಲಸ್ 3 12 ವರ್ಷ ಆಯಿತು ಇದೆ ಇವತ್ತೇ ನಾವು ಅಡುಗೆ ಮಾಡ್ತಾಯಿರೋದು. ಅದು ಬಿಟ್ಟರೆ ugadi ಟೈಮಲ್ಲೆಲ್ಲ ನಮ್ಮಮ್ಮ ಅಡುಗೆ ಮಾಡಿ ಕಳಿಸೋರು. ನಮ್ಮ ತಾತನಿಗೆ ನಮ್ಮಪ್ಪ ಬಂದುಬಿಟ್ಟು ಪೂಜೆ ಮಾಡ್ತಾಯಿದ್ರು. ಇವಾಗ ನಾವು ಬೆಂಗಳೂರು ಶಿಫ್ಟ್ ಆದಾಗಿಂದ ಅಲ್ಲಿಂದ ಬರ್ತೀವಿ ನಾವು ತೊಗೊಂಡೆಲ್ಲ. ಇದಾಗಲೇ ಸೆಕೆಂಡ್ ಇಯರು ನಾವು ಹಿಂಗೆ ಬರ್ತಾಯಿರೋದು. ಯಾವುದು ಯಾವುದು ಗೊತ್ತಿಲ್ಲಪ್ಪ, ಕೆಳಗೆ ಇತ್ತು ಅನ್ಕೊಂಡು. ಹೆಂಗೆಲ್ಲಿ ಕಟ್ ಮಾಡೋಣ?
ಹ್ಞೂ.
ಹೆಂಗೆಲ್ಲಿ ಕಟ್ ಮಾಡಿದ್ರೆ ಹಿಂಗ ಹಿಂಗ ಹಿಂಗ?
ಹ್ಞೂ. ಒಂದು ಕಟ್ ಮಾಡು, ನಾಲ್ಕು ಒಳಕ್ಕೆ ಮಾಡು ಸಾಕು.
ಹೌದಾ?
ಹ್ಞೂ.
ಅದೇ.
ಒಂದೂವರೆ ಮಾಡಿರು, ನಿಮ್ಮಪ್ಪ ಇನ್ನೊಂದು ಅರ್ಧ ಮಾಡ್ಕೊಳುತ್ತೆ. ಇದ್ರಾಗೆ ಒಂದರಾಗೆ ನಾಲ್ಕು ಮಾಡು, ನಾಲ್ಕು ನಾಲ್ಕು ಎಂಟು ಸಾಕು.
ಹಿಂಗೆ ಮಾಡ್ಲಾ?
ಹ್ಞೂ, ಅದ್ರಾಗೆ ಇನ್ನೆರಡು ದೊಡ್ಡ ಭಾಗದಾಗೆ
ಏಯ್ ಬೇಡ ಬೇಡಮ್ಮ.
ಹೆಂಗಾರ ಮಾಡು. ಮಾಡು ಮಾಡು.
ಹಿಂಗ ಹಿಂಗ ಹೆಂಗೇಳು?
ಹ್ಞೂ ಹ್ಞೂ.
ಹಿಂಗ?
ಇವತ್ತೆಲ್ಲ ಸಾರು ಮಕ್ಕಳು ಅಂತ.
ಇನ್ನೊಂದು ಕಟ್ ಮಾಡಲಾ?
ನೀರು ಜಾಸ್ತಿ ಆಯ್ತಾ?
ಸೂಪ್ ಹಾಕ್ಕೊಡು, ಕುಡಿತೀನಿ.
ಕಣ್ಣು
ಕಣ್ಣ
ಎಣ್ಣೆ ಹಾಕಿಲ್ಲ ನೋಡಿ, ಹೆಂಗೆ ಬಿಟ್ಟೈತಿ.
ಹ್ಞೂ.
ಚೆಲ್ಲ ಸ್ವಲ್ಪ ಜಿಡ್ಡು. ಜಿಡ್ಡು ಅದ್ರ ಮೆಣಸು ಭಾಳ ಐತೆ, ಬಿಳಿದಿತ್ತು. ಬೆಲ್ಲ ತೆಗಿತೀನಿ ನೋಡು.
ಜಿಡ್ಡಾ?
ಹ್ಞೂ.
ಯಪ್ಪ, ಹೆಂಗೆ ಬರ್ತೈತೆ ನೋಡು.
ಹ್ಞೂ, ಇದನ್ನು ತಿನ್ನಬಾರ್ದು.
ಹ್ಞೂ. ಸೊ ನಂದಾಯ್ತು ತರಕಾರಿ ಕಟ್ ಮಾಡೋದು. ಕೆಲಸ ಮಾಡ್ತಾನೆ ಅವಳೆ ಅಲ್ಲಮ್ಮ. ಯಾವ ಮೂವಿ ಎಲ್ಲ ಮಾಡ್ತಾನೆ ಇದ್ದಾರೆ ಕೆಲಸ. ಫ್ಯಾನ್ ಬೇರೆ ಅಕ್ಕನಿಗೆ. ಎಲ್ಲಿ ಕುಡಿಬೇಕಾ?
ಆಮೇಲೆ ಕುಡಿವಂತ, ಊಟ ತಿಂದ್ಮೇಲೆ ಬಾ.
ಮಟನ್ ಸಾಂಬಾರು ಕುಡಿತಾ ಇದ್ದೀನಿ. ಆಹಾ, ಸಖತ್ತಾಗಿದೆ. ಇನ್ನು ಇದನ್ನ ಮುದ್ದೆ ಜೊತೆ ತಿಂದರೆ ಬಾಯಲ್ಲೆಲ್ಲ ನೀರು ಬರ್ತಿದೆ. ಅಡಿಕೆ ಪಟ್ಟೆಯಲ್ಲಿ ಊಟ ನಮ್ಮದು ಇವತ್ತು. ಸಾಂಬಾರು ಮಧ್ಯಕ್ಕೆ ಬರುತ್ತಾ? ಸಾಂಬಾರು ಇಲ್ಲಿ ಕೆಳಗೆ.
ಬಾ ಪ್ರಿಯಾ. ಎಲ್ಲ ಸೌತೆಕಾಯಿ.
ಸೌತೆಕಾಯಿ, ನೀರುಳ್ಳಿ, ನಿಂಬೆಹಣ್ಣು, ಮುದ್ದೆ, ಮಟನ್ ಸಾರು. ಆಹಾ, ಸೈಕ್ ಸೈಕ್. ಅಡಿಕೆ ಪಟ್ಟಲ್ಲಿ ತಿನ್ನೋದೇ ಒಂದು ಮಜಾಪ್ಪ. ಇದ್ದೀನಿ ಈ ನಾಯಿ. ಏಯ್, ನನ್ನೇ ಬಾಯಿ ತರ್ಕೊಂಡು ನೋಡ್ತಾ ಇದ್ದೆ ನಾನು ಊಟಕ್ಕೆ. ಇಲ್ಲೇ ಕುತ್ಕೊಳ್ತು ನೋಡಿ, ಹೊರಗೆ ಆರಾಮಾಗಿ ನನ್ನ ಗಾಳೀಲಿ ಕೂತಿದ್ದೀನಿ. ಇವಾಗ ಫೋಟೋಸ್ ತಕ್ಕೊಳಕ್ಕೆ ಬಂದಿದ್ದೀನಿ. ಟೈಮಲ್ಲೇ 4 ಗಂಟೆ ಹತ್ತತ್ರ ಆಗ್ತಾಯಿದೆ. ಈ ಪ್ಲೇಸಲ್ಲಿ ಫೋಟೋಸ್ ನನಗೆ ತುಂಬ ಇಷ್ಟ, ಸೊ ಅಲ್ಲಿ ತೆಗೆಸ್ಕೊಳ್ತೆ. ನೀರಲ್ಲಿ ಆಟನ ಅಂದರೆ ನೀರೇ ಆಫ್ ಆಗಿಬಿಟ್ಟಿದೆ. ಏನು ಮಾಡೋದು ಗೊತ್ತಿಲ್ಲ. ಇನ್ನೇನು ಹೋಗ್ಬೇಕಲ್ಲ ಅಂತ ಬೇಜಾರಾಗ್ತಾಯಿದೆ. ಏನೂ ಮಾಡೋಕ್ಕಾಗಲ್ಲ, ಹೋಗಬೇಕು. ನಾಳೆ ಬೇರೆ ಕಾಲೇಜ್ ಇದೆ. ನಾನಿನ್ನೂ ಒಂದು ವಿಡಿಯೋ ಹಾಕಬೇಕು, ನಾನು ಸ್ಕೇಟಿಂಗ್ ವಿಡಿಯೋ. ಅದಿನ್ನೂ ಹಾಕಿಲ್ಲ, ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ಇಲ್ಲ ನೋಡಿ ಹೆಂಗೆ ಬಿದ್ದಿದೆ. ಇನ್ನೂ ಅಲ್ಲಿ ಫುಲ್ ಎಂಡ್ವರೆಗೂ ಕಾಣ್ತಿದೆ. ಅದೆಲ್ಲ ನಮ್ಮದೇ.
ಬಟ್ ನಾವು ಇಲ್ಲಿವರೆಗೂ ಅಷ್ಟೇ ಬರೋದು, ಯಾಕಂದರೆ ಅಲ್ಲಿ ಏನೂ ಹಾಕಿಲ್ಲ ನಮ್ಮಪ್ಪ, ಬರೀ ಕಾಯಿಂದಿದೆ ಅಷ್ಟೇ, ಎಳ್ನೀರು. ಸೊ ಯಾ, ಇವಾಗ ಸ್ವಲ್ಪ ಫೋಟೋಸ್ ತಕ್ಕೊಂಡು ನಮ್ಮ ಅಜ್ಜಿ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡು ನೋಡೋಣ. ನಮ್ಮಪ್ಪ ಕರ್ಕೊಂಡೋದ್ರೆ ಹೋಗ್ತೀನಿ. ನಮ್ಮ ಅಜ್ಜಿನ ತೋರಿಸ್ತೀನಿ. ಅವರೇ ನನ್ನ ಸ್ವಂತ ಅಜ್ಜಿ ಅಲ್ಲ, ನನ್ನ ಸಾಕಿದ್ರು ಅವರು. ಸೊ ನನಗೆ ಅವರು ತುಂಬ ಕ್ಲೋಸ್. ಆ್ಯಂಡ್ ತುಂಬ ವರ್ಷ ಆಯಿತು ಅವ್ರನ್ನ ನೋಡಿ, 3 ವರ್ಷ ಆಯಿತು. ಸೊ ಹೋಗೋಣ ಅಂತ. ನಮ್ಮಪ್ಪ ಇವಾಗ ಎಳ್ನೀರು ಕಟ್ ಮಾಡ್ತಾರೆ ನಮಗೆ.
ಹೋಗುತ್ತಲ್ಲ, ಬೆಳಗ್ಗೆ ಹೋಗುತ್ತಪ್ಪ ಡ್ಯೂಟಿ ಸರಿ.
ಅಯ್ಯ, ನೀನು ನಾಳೆ ಕೆತ್ತಿದೀಯಾ? ಅಯ್ಯೋ, ಹೊಟ್ಟೆ ತುಂಬ್ತು ಸ್ವಲ್ಪ.
ಹಾಗೆ. ಅಡಿಕೊಡನೆ.
ಹ್ಞೂ. ಎಲ್ಲಿದು ಸಾಂಬಾರು, ಮಜ್ಜಿಗೆ. ಇದೇನಿದು? ಕರ್ಬೇವಿನ ಸೊಪ್ಪ, ಬೇವಿನ ಸೊಪ್ಪಲ್ಲ? ಅಯ್ಯೋ, ಇದ್ರಲ್ಲಿ ಎಷ್ಟೊಂದಿದೆ ನೋಡೆ. ಏಯ್, ಗುರ್ತಿಡಿಬೇಕಲ್ಲ. ಇಲ್ಲ, ಹಾಯ್ ಮಾಡು, ಹಿಂಗ್ ಮಾಡು. ಇದು ನಾನು ಹುಟ್ಟಿ ಬೆಳೆದಂಥ ಮನೆ. ತುಂಬ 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 ಸ್ಪೆಷಲ್ ಇದು ನನಗೆ ಈ ಮನೆ, and it holds too much memories.
ಅಲ್ಲಿ ಮಾಡಿ ಇಲ್ಲಿ ಮಾಡೋದು ಬೇಡ. ಬೊಮ್ಮಸಿ ಇಲ್ಲಿ ಬೊಮ್ಮಸಿ ಎಡೆ ಹಾಕ್ಬೇಕಾ?
ನಮ್ಮ ಅತ್ತೆ.
ಅಲ್ಲಿ ಹಾಕಿದ್ವಲ್ಲ ಅಮ್ಮ, ಬಂದು ಮತ್ತೆ ಪೂಜೆ ಮಾಡ್ತೀವಿ.
ಆಗ್ಲ.
ನೋಡು, ಹಾಯ್ ಮಾಡು, ಹಿಂಗ್ ಮಾಡು. ಅಷ್ಟೇ ಬಿಡು.
ಯಾವಾಗ ಹೋಗೋದು? ಬೆಳಗ್ಗೆ ಹೋಗ್ತೀಯಾ?
ನಿನ್ನೆ ವಿಡಿಯೋ ಎಂಡ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನಾವು ಬಂದಿದ್ದೆ ನಿನ್ನೆ 10 ಆಗೋಯ್ತು. ತೋಟದೆಲ್ಲ ಓಡಾಡ್ಕೊಂಡು ಬಂದು ಫುಲ್ ಕಾಲೆಲ್ಲ ಬೇರೆ ನೋವು ಬಂತು. ಸೊ ಹೋಪ್ ಸೊ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ please like, share and comment and subscribe to Bhavana Gowda YouTube channel. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Until then, take care, love you, bye bye.